ಏ ಹೊಟ್ಯೋ
ಓಡಲಕ್ಕಿ ಓಡ.
ಬಾರ್ಲ ಇನ್ನೊಂದ್ಸಲ ನಮ್ಮ ಮನೆ ಕಡೆ ನೀನು ಮಾಡ್ತೀನಿ ಜಿಟ್ಟಿ ರಾಡೆ ನಿನಗ.
ಬೇ ಅಕ್ಕ,
ಏನೊಲೆ
ನಿನ್ ಗಂಡ ಕಾಣಕತ್ತಿಲ್ಲ
ಅಲ್ಲೇ ಕಡದ ಮೇಲೆ ಕುತ್ತ ನೋಡಲ್ಲೇ.
ನೋಡಕ್ಕ ನೀನೇ ಒಂದ್ಸತ.
ಯವ್ವ, ನನ್ ಗಂಡನ ಬುಡ್ಬುಡ್ಕಿ ಕಿಡ್ನಾಪ್ ಮಾಡ್ಕೊಂಡು ಹೋಗಾನ. ಯವ್ವ, ನಾ ಏನ್ ಮಾಡ್ಲಿ?
ಏ ಯಾಕ ನಿನ್ ಗಂಡ ಎರಡ್ ಚಂದ ನಿಂತ ನೋಡಲ್ಲ ನೆಟ್ಟಾಗ, ಅಲ್ಲಿ ನಿಂತಲ್ಲ ಗೋಡೆಯಿಂದ.
ಎಲ್ಲಿ?
ಏ ಮಾವ ಬಾಯ್ಲಿ ಯಾಕೆ ಕಳಾಕತ್ತ?
ಖರೆ ನಾಲೆ
ಕರೇನಿ ಗೋಡಿ ನಿಂದಿರ್ಬೇಡ ಹಂಗ ಹಿಂದ ಮಂದಿ ಬಾಳ ಸುಮಾರು ಅದಾರ.
ಯಾರು ಇಲ್ಲ ಪಾಯ ಪಕಡೆ ಕಡೆ ನವನ.
ಅವು ನನ್ನ ಗಂಡ ಬಾರ್ಪ ಇಲ್ಲಿ.
ಏ ನಿನ್ನ ಅವನ.
ಬೇ ಯಾಕ ಮಾವನ್ ಸೊಂಟ ಸೀದಾ ಆಗೈತ್ ನೋಡಲ್ಲಿ.
ಯವ್ವ, ನನ್ ರಾಜನ್ ಸೊಂಟ ಗಟ್ಟಿಯಾಗಿತ್ತಿ.
ಏ ನಿನ್ ಜೀವನ ತೊಗೊಂಡ್ ತಿಪ್ಪೆ ಒಕ್ಕಟ್ಲಿ, ನಿನ್ ಸೊಂಟ ಸೀದಾ ಆಗೈತ್ ನೋಡ್ ಮೊದಲ.
ಏ ಹೌದು ನೋಡ್ಲೆ, ಯಪ್ಪ ನನ್ನ ಸೊಟ್ಟ ಸೀದಾ ಬಿಟ್ಟದ, ನನ್ನ ಸೊಟ್ಟ ಸೀದಾ ಬಿಟ್ಟದ.
ಮಾವ ಇದೇ ಖುಷಿ ಏನ್ರ ಪಲ್ಟಿ?
ಅವನವನು ಬೆಕ್ಕದ ಪಾರ್ಟಿ ಕೇಳ ನೋಡಿ, ಸಾಲ ಮಾಡಿ ಪಾರ್ಟಿ ಕೊಡಿಸ್ತೀನಿ ನಿನಗ.
ಹಲೋ, ನಾಳೆ ಧರ್ಮಸ್ಥಳ ಸಂಘದ ರೊಕ್ಕ ಕಟ್ಟೋದೈತಿ, ಮೊದ್ಲು ಅದ್ ಕಟ್ ನಡಿ. ಹಾ ಹಾ ಹಾ, ಬಂದ್ಬಿಟ್ಟಲ್ವಾ?
ಏನ್ಲೇ ನಿಮ್ಮ ಅಕ್ಕ ಗಂಡನ ಸೊಂಟ ಸುದ್ದ ಇದೆ ಅಂತೇಳಿ ಮುದ್ದು ಮಾಡಿ ಪಪ್ಪಿ ಕೊಡೋದು ಬಿಟ್ಟು ನಾವು ಸಿಟ್ ಸಿಟ್ಲೆ ಮಾಡೋಕ್ಳಲ್ಲಿಕ್ಕಿ.
ನಮ್ಮ ಅಕ್ಕಿರೋದು ಹಂಗೆ, ಆಕಿನ ಚಟನ್ ಹಂಗೆ ಅದಾವ ಬಾ. ಏ ಮಾವ, ನಿನ್ ಮೋತಿಗೆ ಸಾಲ ರೂಡ್ತೈತನು?
ಹಾ ಹುಟ್ಟುತ್ತ ಬಿಡುತ್ತ ಗೊತ್ತಿಲ್ಲ. ದೊಡ್ಡವ್ರು ಏನು ಹೇಳ್ಯಾರ, ಮರಳಿ ಪ್ರಯತ್ನ ಮಾಡು, ಮರಳಿ ಪ್ರಯತ್ನ ಮಾಡು ಅಂತ ಹೇಳ್ಯಾರ.
ಹಂಗಾರ ದೊಡ್ಡೋರ್ಗೆ ಬುದ್ಧಿ ಇಲ್ಲ ಅಂದಂಗಾಯ್ತು. ನಿನ್ಗೂ ಇಲ್ಲೇನು? ಇವತ್ತು ಗೊತ್ತಾಯ್ತು ನೋಡ ನನಗ.
ಏ ಯಾಕೋಲಿ
ನಿನ್ ಬುದ್ಧಿ ಊರ್ ಮಂದಿ ಗೊತ್ತೈತಿ, ಆದ್ರೂ ನಿಂಗ್ ಸಾಲ ಕೊಡ್ತಾರಲ್ಲ ಹೆಂಗದು?
ಲೇ, ಊರನವ್ರ ಬಗ್ಗೆ ಚಿಂತೆ ಮಾಡಬಾರ್ದ, ನಮ್ಮ ಬಗ್ಗೆ ಊರ ಚಿಂತೆ ಮಾಡ್ಬೇಕು, ಅಂತ ಸಾಧನೆ ಮಾಡ್ಬೇಕು. ಈಗ ನಾ ಮಾಡಕ್ ಹೊಂಟಿನಲ್ಲ, ಅದು ಅಂತ ಸಾಧನೆನ.
ಹಂಗಾರ ನೀ ಊರ್ ಮಂದಿ ಜೀವನ ಹಾಳು ಮಾಡಕ್ ನಿಂತಿ.
ಲೇ ಜೀವನ ಸಣ್ಣದೈತಿ, ಒಂದವಕದಾಗ ಹೇಳ್ತೀನಿ ಕೇಳ. ಊರ್ ತುಂಬ ಸಾಲ ಮಾಡ್ಕೊಂತ ಅಡ್ಡಾಡಿದ್ರ ನಮ್ಮ ಹೆಸ್ರ ಮೇಲೆ ಹೊಯ್ಕೊಂತಾರ. ಅದ ಇದ್ ಬದ್ದ ಆಸ್ತಿನೆಲ್ಲ ಮಾರ್ಕೊಂತ ಅಡ್ಡಾಡಿದ್ರ ನಮ್ಮನ್ನ ಹೊಗಳ್ತಾರ. ಇಷ್ಟ ಜೀವನ.
ಹಂಗಾರ ನೀ ಊರ್ ತುಂಬಾ ಸಾಲ ಮಾಡಿ ತಿರ್ಗಾಡ್ಬೇಕಂತ ಮಾಡಿ.
ಹೌದು ನೋಡ್ಲೆ ರಂಗೆ, ಬರೋಬ್ಬರಿ ಹೇಳ್ದ ನೋಡಿ ರಂಗೆ.
ಹಾ
ಅಲ್ಲೊಳ್ಳೆ ನಮ್ಮ ಹಳೆ ದೋಸ್ತ ಬರತ್ತನ, ಅವನ್ ತಾಲಿ ಸದ್ ಹೆಂಗ್ ರೊಕ್ಕ ಕೇಳ್ತಾನ ಅಷ್ಟ ನೋಡಿ ಬಾ.
ಬಾ
ದೋಸ್ತ ದೋಸ್ತ, ನಿನ್ನ ಭಾಳ ಮಿಸ್ ಮಾಡ್ಕೊಂಡಿಲ್ಲ ನಾನು.
ಹಾ, ರೊಕ್ಕ ಎಷ್ಟು ಬೇಕಾಗಿತ್ತು ಹೇಳ.
1,000 ರೂಪಾಯಿ ಬೇಕಾಗಿತ್ತು.
ಮೊದ್ಲು ಹಳಿ ಸಾಲ ಕೊಡು, ಮನ ರೊಕ್ಕ ಅಂತ ರೊಕ್ಕ ನಡೆ.
ಮಾವ, ಏನ್ ಬರಿ ಕೊಟ್ಟಪ್ಪ ರೊಕ್ಕ?
ಏ ಹೋಗಲೇ, ಇಂಥ ದೋಸ್ತ ಇವ ಒಬ್ಬನದ. ನಾನು ಅವನವನು ಊರು ತುಂಬದ್ರ ಬಾ ನೋಡಮ್ಮಂತ ಅವನವನು ಇದ್ದೆ.
ಹಂಗಾರ ಅದನ್ನ ನೋಡೇ ಬಿಡು ನಡಿ.
ಲೇ ಅಲ್ಲಿ ನೋಡಲ್ಲಿ, ಅಲ್ಲಿ ನನ್ನ ಜೀವಕ್ಕೆ ಜೀವ ಕೊಡೋ ದೋಸ್ತ ಕೂತಾನಲ್ಲಿ.
ಜೀವಕ್ ಜೀವ ಕೊಡೋ ದೋಸ್ತ.
ಹ್ಞೂ, ನಾ ಬೇಕಂದ್ರೆ ಕಿಡ್ನಿ ಆಟ ಎರಡು ಕಿತ್ತ ಕೈಯಾಗ ಕೊಡ್ತಾನವ.
ಹಂಗಾರ ಅದನ್ನ ನೋಡೇ ಬಿಡು ನಡಿ.
ಬಾ.
ನನ್ನ ದೋಸ್ತನೇ, ನನ್ನ ಪ್ರಾಣ ಸ್ನೇಹಿತನೇ, ನನ್ನ ಚಡ್ಡಿ ದೋಸ್ತನೇ.
ಸಿಟ್ಟಿದ್ರೆ ಕಾಲಾಗಿನ ಮೇಡ ತೊಗೊಂಡು ಹೊಡಿ, ರೊಕ್ಕ ಮಾತ್ರ ಕೇಳಬೇಡ.
ಯಾಕ್ಲೆ ಯಾಕ?
ಹೋದ ವರ್ಷ ಕೊಟ್ಟಿದ್ರೆ ರೊಕ್ಕ ನಿನ್ನ ಕೊಡಲಿಕ್ಕೆ ನೀರು ರೊಕ್ಕ ಕೊಡ್ತಲ್ಲೇ ಹೋಗ.
ಮಾವ ಜೀವಕ್ ಜೀವ ಕೊಡು ದೋಸ್ತ, ಕಿತ್ತು ಕಿತ್ತು ಕೊಟ್ಟ ನೋಡು ರೊಕ್ಕ.
ಆ ಎಲ್ಲಿವು ನಿನ್ನ ಕಿಸೆಲದಲ್ಲಿ ಬರಬ್ಬರಿ ಜಾಗ ತೋರ್ಸಕತ್ತಿ.
ಕಿಶೋದಾನು ಇಲ್ಲೇ ನೋಡು.
ಏ ಹೋದ್ರ ಹೋಗ್ಲು ಬಿಡ್ಲಿ, ಇಂಥವ್ ದೋಸ್ತರ ಇನ್ನ ಊರ್ ತುಂಬ ರಗಡ್ ಬಂದದ್ರ. ಏನೊಬ್ಬ ನಮ್ಮ ದೋಸ್ತದನ ಅವ ಅಂತೂ
ಗಾ ಸಾಕು, ಒಣ ಮಾತು ಹೇಳಕತ್ತ. ರೊಕ್ಕ ಬಂದಿಂದ ಡೈಲಾಗ್ ಹೇಳಕತ್ತಿ ನೋಡಿ. ಶಾನೇದಿ.
ಎಲ್ಲಿ ಮರ ಕಾಣಕತ್ತಿಲ್ಲ ಅಲ್ಲಿ.
ಕರಿ ಕರಿ ಮಾಮ, ಕರಿ.
ಆ ಇರ್ಲಿ ಬಸಣ್ಣ.
ಬಸ್ಸೆ,
ಏಯ್ ಕಾಲ ಗಿಲ ಬರ್ತ ನೋಡಿಸಿಲಿ ಸುಮ್ಮರು
ಏ ಬಸ್ಸೆ ಬಾರುಲೆ ಹೊರಗಡೆ.
ಸುಮ್ ಕುಂದ್ರ ನಾ ಕರೀತೀನಿ. ಬಸಣ್ಣ ಬಸಣ್ಣ
ಏ ಬಸ್ಸೆ ಹೊಲೆ.
ರಬ್ಬಕ್ಕೆ ಬಲೆ ಪಕ್ಕ ತೋರಿಸಿಡ್ತೀನಿ ಸುಮ್ಮನೆ.
ಏ ಎಷ್ಟೊತ್ತ ನಾ ಒಳಗೆ ಅಂತದ್ ಏನ್ ಮಾಡಕತ್ತನವ? ಬಾ ತಿಳಿ ಕಡಿ.
ಹಾ ಹಾ ಹ್ಞೂ ಬಸಣ್ಣ
ಬಸ್ಸೆ.
ಅಣ್ಣ ಸುಮ್ಮರಿ ಅಣ್ಣ.
ಏ ಹಂಗೆ ಯಾಕೆ ಮಾಡಕತ್ತಿ? ಕರಿ ಅಮ್ಮ, ಎಷ್ಟೊತ್ತನ ಆಯ್ತು.
ಹಾ ಕರಿತೀನಿ ಕರಿತೀನಿ. ಬಸಣ್ಣ
ಬಸ್ಸೆ
ಸುಮ್ಮ ಕುಂದ್ರ ನಾ ಕರಿತೀನಿ.
ಲೇ ಯಾಕೆ ಹೋಗ್ಕೋತಾರ್ಲೆ? ಇವನೊಂದು ಪ್ಯಾಂಟ್ ಅದ ಹಾಕಾಕ್ ಬಿಡ್ರಿ ನನ್ನ.
ಥೂ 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 ಥೂ. ಏ ಬಸಣ್ಣ, ಪ್ಯಾಂಟರ್ ಹಾಕೊಂಬಾರ ಒಮ್ಮರ, ನೋಡಕ್ಕಾಗಲ್ತು.
ಲೇ ಕೆಳಗೆ ಯಾಕೆ ನೋಡ್ತಿಲೆ? ಮ್ಯಾಲ್ ನೋಡ ಅವನ
ಏ ಮ್ಯಾನ್ ನೋಡತ್ತ ಆಯ್ತಿಲ್ಲ ಒಮ್ಮರೇನ.
ಗಿಡ ಬಸಡಿಕೆ ಬೂಸ್ ಕುಡಿ ಉದ್ದಾಕಿ.
ಹುಚ್ಚಳ ಮಗನೇ, ಮೊದಲು ನೀ ಆಯ್ತ ನನಗೆ ಹೇಳಕ್ ಬಂದಾನ.
ಓ ನಿನ್ನ ಕೈಗೆ ಮುಗಿತು ಮೊದಲು ರೊಕ್ಕ ಕೊಟ್ರೆ ಕೊಟ್ಟಿರ್ತಾಳೆ.
ಆಯ್ತು,
ಹಾಂ
ಹೇಳ್ರಿ ಏನ್ ಕೆಲಸ ಇತ್ತ?
ಏನೂ ಇಲ್ರಿ ಅಣ್ಣ.
ಏನಿಲ್ಲ ಅಂದ್ರೆ ಇಲ್ಲಾಕ್ ಬಂದಿರಿ?
ಏ ಇದು ಅಣ್ಣ ಒಂದಿಷ್ಟು ರೊಕ್ಕ ಬೇಕಾಗಿದ್ರಿ ಬಸಣ್ಣ.
ಸ್ವಲ್ಪ ಅಂದ್ರೆ ಎಷ್ಟು?
2,000 ಅಣ್ಣ.
ವಾಪಸ್ ಯಾವಾಗ ಕೊಡವ?
ಮೊದಲು ರೊಕ್ಕಾರ ಕೊಡು ಮಾರಾಯ.
ಮುಂದಿನ ವಾರ ಕೊಟ್ಟು ಬಿಡ್ತೀನಿ ಅಣ್ಣ.
ನೋಡಪ್ಪ, ಮುಂದಿನ ವಾರ ತಪ್ಪಿಸ್ಬಾರ್ದು.
ಏ ಇಲ್ಲ ಅಣ್ಣ, ಪಕ್ಕ ಕೊಟ್ಟ ಕೊಡ್ತೀನಿ ಅಣ್ಣ, ನಿನ್ನ ರೊಕ್ಕ ಎಲ್ಲೂ ಹೋಗಲ್ಲ.
ಬಡ್ಡಿ ಆಗತ್ತೆ ನೋಡಿ.
ಬಡ್ಡಿ ಹ್ಞೂ ಬೇಕಾದಷ್ಟು ಆಗಲ್ಲ ಕಣ, ಕೊಡ್ತೀನಿ. ಹಾಂ ಬಸಣ್ಣ, ನಿಮ್ಮ ಉಪಕಾರ ಯಾವತ್ತೂ ಮರೆಯಂಗಿಲ್ಲ ಅಣ್ಣ.
ಇದೇ ಮರ್ಯಾದೆ, ವಾಪಸ್ ಕೊಡು ಮುಂದೆ.
ಹಾಂ ಅಣ್ಣ. ಹಾಂ
ಏ ಭಾಳ ಕೊಡ್ತೀವಳ ಮರ ಮರೇದಿ.
ಹಾಂ ಇಲ್ಲ ಅಣ್ಣ, ಹೋಗಿ ಬರ್ತೇವಣ್ಣ, ನಿಮ್ಮಿಂದ ಭಾಳ ಉಪಕಾರ ಆತಣ್ಣ ಅಣ್ಣ.
ಹಾಂ ಹೋಗ.
ಹಾಂ ಅಣ್ಣ.
ಮಾವ, ಆ ಬಡ್ಡಿ ರೊಕ್ಕ ಏಟತ್ ಕೇಳೇ ಇಲ್ಲ.
ಹಾಂ ಕೊಡೋ ರೊಕ್ಕಿದ್ರೆ ಕೇಳ್ಬೇಕಲ್ಲ,
ಹಂಗಾದ್ರೆ ಅವ್ನಿ ರೊಕ್ಕ ಕೊಡಲ್ಲಿ.
ಕೇಳ ಬರೋದನ ಬಾ ಬಾ ತುಂಬ.
ಮಾಮ, ಏ ಮಾಮ ಬಾಯ್ಲಿ. ಎಲ್ಲೋ ಏ ಮಾಮ, ಏ ಹೋಗ್ ಬಾ.
ನಾನು ಬರ್ಬೇಕಂತೀನಿ ಕರೆ, ಹೆಜ್ಜಿನ ಮುಂದಕ್ಕೆ ಅಲ್ಲಿ.
ಬಾಳ್ ಡೋಗ್ ಮಾಡಕ್ ಹೋಗ್ಬೇಡ, ಜಲ್ದಿ ಕುಡ್ದು ಹೋಗು.
ಅಳಿದ್ರ ಅಳಿದ್ರ ಎಷ್ಟು ಅರ್ಥ ಮಾಡ್ಕೊಡಿಲ್ಲ. ಇಲ್ಲೇರು ಹಿಂಗ ಹೋಗೋಣ, ಹಿಂಗ್ ಬರ್ತಾನೆ.
ಜಲ್ದಿ ಬರ್ಬೇಕಾ?
ಹ್ಞೂ ಹ್ಞೂ.
ಸ್ವಲ್ಪ ಕುಡಿಬೇಕು.
ಆಯ್ತಾಯ್ತು.
ಎಂತ ಕುಡುಕ್ ಮಾವು ಗಂಟು ಬಿದ್ದ ಮಾರ ಅವನು ಅವನು.
ಅಣ್ಣ, ಒಂದು 90 MC whisky ಕೊಡೋಣ, ಒಂದು ಉಪ್ಪಿನಕಾಯಿ. Thank you.
ನಮ್ಮ ಮಾವ ಹೋಗ್ಯಾರ ಎಷ್ಟೊತ್ತನ ಆಯ್ತು, ಫುಲ್ ಟೈಟ್ ಆಗ್ಬರ್ತಾನ, ಯಾರಿಗೂ ಗೊತ್ತವನು ಅವನು.
ನಡಿ ಹೇಳಿದ್ರ ರೋಗಮ್ಮ.
ಬಾ. ಹೆಂಗೋ ಮಮ್ಮ ಇದು ಎಲ್ಲ?
ಪರಮಾತ್ಮ ಒಳ ಬಿದ್ದ, ನಡಿಲೇ ನಡಿ ನಡಿ.
ಅಯ್ಯಪ್ಪ, ಆಯ್ತು ಬಾ.
ಯವ್ವ, ಎಷ್ಟೊತ್ತಾತಿವ ಹೋಗಿ ಇನ್ನೂ ಬರುವಲ್ಲಾಗನ. ಸಂಘದ ಸರ್ ಬೇರೆ ಬಂದ್ರೆ ಬಾಯ್ ಬಡ್ಕೊಂಡ್ ಸಾಯ್ತಾನ.
ಲೇ ಎಳೆದಾರ, ಈ ವರ್ಷ ನಿನ್ನ ಮಾವನ್ ಮಾಡೇ ಮಾಡ್ತೀನಿಲ್ಲ, ಇದು ನನ್ನ ಸಪತ್ತಿದು.
ಹ್ಞೂ, ಚಪಾತಿ ಮಾಡ್ಲಕತ್ತ ಅಕ್ಕ ನೋಡು, ನಿನ್ ಚಪಾತಿ ಮಾಡ್ತಾ ನಡಿ.
ಹ್ಮ್. ಏ ಆಕಿ ಹಂದಕ್ಕೆ ಹುಲಿ ಹಂದಕ್ಕಿ.
ಎಷ್ಟೊತ್ತಂದ ಬರೋದು?
ಬಂದ್ವಿ ಬಂದ್ವಿ.
ಹಾ.
ಸಂಘದ ರೊಕ್ಕ ಹೇಳಿದ್ನಲ್ಲ, ಏನಾತು?
ಹಾ, ತಗೊಂಬಂದಿನಿ, ತಗೊಂಬರ್ಬೇಕಲ್ಲ, ಲಗ್ನ ಮಾಡ್ಕೊಂಡು ತಂದು ಹಾಕಬೇಕು.
ಹಿಂಗ್ಯಾಕ್ ಮಾತಾಡಕತ್ತಿ? ಏನಾತ?
ಏನಾಗಿಲ್ಲಕ್ಕ, ಸ್ವಲ್ಪ ಕುಡ್ದು ಬಂದ ನಮ್ಮ ಮಾವ.
ನಿನ್ ಲಗ್ನ ಮಾಡ್ಕೊ ನನ್ ಜೀವನ ಎಷ್ಟು ಹಾಳಾಗೋತಂದ್ರ ಅಷ್ಟು ಹಾಳಾಗೋತ ಯವ್ವ.
ಏ ನೀನ್ ನವ್ನ ಯಾಕೆ ಹೋಯ್ಕೊಳಕತ್ತಿ?
ನನ್ನ ಜೀವನ ಹಿಂಗ ಆಗುತ್ತಂತ ಅನ್ಕೊಂಡೇ ಇರ್ಲಿಲ್ಲ. ಎಲ್ಲಾನು ಹಾಳಾಗೋತು. ಕುಡುಕ ಗಂಡ, ಗಿಡ್ಡ ತಮ್ಮ, ಆದ್ರೆ ಈ ಮದುವೆ ಎಲ್ಲಾನು ಕೆಡಿಸ್ಬಿಡ್ತು. ಹಾಳಾಗ್ತಿರೋ ಈ ನನ್ನ ಬದುಕಿನಿಂದ ಕುಡುಕ್ ಗಂಡನ ನೆಟ್ಟಗೆ ಮಾಡೋಕ್ಕಾಗದ ಹೀಗೆ ನಂಗೆ ಮುಂದೆ ಇರಕ ಆಗೋದಿಲ್ಲ.
ಲೇ ರಂಗೆ, ನಿಮ್ಮ ಅಕ್ಕಗೆ ಏನಾಗಿದೆ ಹಿಂಗ್ಯಾಕೆ ಮಾಡತ್ತಾಳಕಿ?
ಏನಾಗಿಲ್ಲ ಮಾವ, ಒಳಗಿನ ಮನ್ಸಿನ ನೋವ ಒಳಗ್ ನುಗ್ಗಾಕತ್ತ.
ನುಂಗಾಕತ್ತಾಳ?
ಹ್ಮ್.
ಹೌದಾ?
ಹ್ಞೂ ಹೌದು.
ಎದ್ದಾಳ ನೀನ್ ನಾವು ಎದ್ದಾಳ. ನಿನ್ನ ನಾವು ನೀನು ಮಾಡ್ಕೊಂಡು ನನ್ನ ಜೀವನನ ಸತ್ಯನಾಶ ಆಗ್ಯದ.
ಏನಂದಿ?
ನೀನು ಮಾಡ್ಕೊಂಡು ನನ್ನ ಜೀವನ ಸತ್ಯನಾಶ ಆಗ್ಯದ ನೀನು ಅವನು.
ಏ, ಮೊನ್ನೆ ಎಲ್ಲಿ ಮುರಿದ್ ನೆನಪೈತನಿಲ್ಲ?
ಅದು ಮೊನ್ನೆ ಆದ್ರೆ ಹೊಡೆದ್ರ ನಾ ಸುಮ್ಮಿರ್ತಂತ ತಿಳ್ಕೊಂಡಿದ್ದೇನೆ. ಹೇಳ.
ಏ, ನಮ್ ತಮ್ಮಗ ಹೊಡಿತಿ?
ಈಗ ನೋಡು ಮತ್ತೀಗ.
ನಡಿ ನಿನ್ನ ಅವ್ನ್ ನಡಿ.
ಏ ಇಬ್ರು ಅಕ್ಕ ತಮ್ಮ ಸೇರ್ಕೊಂಡು ನನ್ನ ಮೇಲೆ ದೌರ್ಜನ್ಯ ದಬ್ಬಳಕೆ ಮಾಡತ್ತಿಲ್ಲ ಅಲ್ಲ ನಿಮ್ಮ ಅವ್ರು ನೀವು. ಯಪ್ಪೋ ಯಾರು ಹೊಡಕತ್ತಿರಲ್ಲ ನಿಮ್ಮ ಅವನ. ಲೇ ಗಿಡ ಹಡ್ಸಿಕೆ, ಏ ನಿಮ್ಮ ಅವನ ಲೇ ರಾಣಿ, ಯವ್ವ ಅವ ಯವ್ವ ಸೊಟ್ಟ ಯಪ್ಪು ಕೈಲೇ ಯಪ್ಪೋ ಏ ಅವ ಅವ. ಏ ನಿಮ್ಮವ್ರ ಅಕ್ಕ ತಮ್ಮ ಕೂಡ ನನಗೆ ಹೊಡಿತೀರ ನಿಮ್ಮವ್ರು ನೀವು? ನಾ ಬದುಕರ್ ಹೊಡಿಬೇಕಲ್ಲ ನಿಮ್ಮವ್ರನ್ನ, ಸತ್ರ ಯಾರು ಹೊಡಿತೀರಿ ನೀವು? ಅವನ ಸಾಕಾಗಿದ್ರು ಸಂಬಂಧ ನನಗೆ ಹೊಡಿತೀರಿ.
ಏ ಯಾಕ? ಏ ಯಾಕ?
ಆ
ಮಾವ ಹಗ್ಗ ತಂದು ಉರ್ಲಿ ಹಾಕೊಳಕ್ ಹೊಂಟನ ಬಾಯ್ಲಿ.
ಎಲ್ಲಿ?
ಏ ಅಲ್ಲಿ ನೋಡ್ ಬೇ. ಏ ನಿಂದ್ರು ಮಾವ.
ಈ ನಿಂದಿರ್ರಿ, ಈ ನಿಂದಿರ್ರಿ ರೀ, ಏ ತಪ್ಪಾತ್ ನಿಂದಿರ್ರಿ,
ನನ್ನಿಂದ ಬರಕ್ ಹೋಗ್ಬೇಡ್ರಿ ಮತ್ತೆ ಹೇಳತ್ ನೋಡು, ನನ್ನಿಂದ ಒಟ್ಟ ಬರಕ್ ಹೋಗ್ಬೇಡ್ರಿ ನೀವು.
ತಪ್ಪಾತ್ರಿ ನಿಂದಿರ್ರಿ.
ಇಬ್ರು ಅಕ್ಕ ತಮ್ಮ ಆರಾಮಿರಿ ನಿಮ್ಮವ್ರು ನೀವು.
ಓಡ್ಬೇಡ, ನಿಂದ್ರು ಮಾವ.